ಇವತ್ತಿನ ಪಂದ್ಯ ಟೇಬಲ್ ಟಾಪರ್ ಯಾರು ಅನ್ನೋದನ್ನು ಡಿಸೈಡ್ ಮಾಡುವಂಥ ಪಂದ್ಯ, ಮುಂಬೈ ವರ್ಸಸ್ ಗುಜರಾತ್. ಟೇಬಲ್ನಲ್ಲಿ 3, 4ನೇ ಸ್ಥಾನದಲ್ಲಿರುವಂಥ ಮುಂಬೈ, ಗುಜರಾತ್ ರನ್ ರೇಟ್ನಲ್ಲಿ ಕೂಡ ತುಂಬ ಚೆನ್ನಾಗಿದ್ದಾವೆ. ಅಂದರೆ ಇಲ್ಲಿ ಮುಂಬೈ 1+ ರನ್ ರೇಟ್ ಇದ್ದರೆ ಗುಜರಾತ್ಗೆ 0.8 ರನ್ ರೇಟ್ ಇದೆ. ಎರಡೂ ಟೀಮ್ಗಳು ಕೂಡ ಅದ್ಭುತ ಫಾರ್ಮ್ನಲ್ಲಿದ್ದಾವೆ. ಕಳೆದ 5 ಪಂದ್ಯಗಳನ್ನು ಮುಂಬೈ ಗೆದ್ದುಕೊಂಡು ಬಂದಿದೆ. ಇನ್ನು ಗುಜರಾತ್ ಸಹಜವಾಗಿಯೇ 10ರಲ್ಲಿ 7ನ್ನು ಗೆದ್ದಿದೆ. ಮುಂಬೈ ಗೆದ್ದಿರೋದು 11 ಪಂದ್ಯಗಳಲ್ಲಿ 7. ಹಾಗಾಗಿ ಇಲ್ಲಿ ಗುಜರಾತ್ಗೆ ವಿನ್ನಿಂಗಲ್ಲಿ ಫೇವರ್ ಇದ್ದರೆ ರನ್ ರೇಟಲ್ಲಿ ಫೇವರ್ ಇರೋದು ಮುಂಬೈ ಕಡೆಗೆ. ಹಾಗಾಗಿ ಇಬ್ಬರೂ ಕೂಡ 14 14 ಪಾಯಿಂಟ್ ಅಂತ ತಗೊಂಡಿದ್ದಾರೆ. ಮಾರಲಿ ಮುಂಬೈಗೆ ತುಂಬ ದೊಡ್ಡ ಸ್ಟ್ರೆಂತ್ ಇದೆ, 5 ಪಂದ್ಯ ನಿರಂತರವಾಗಿ ಗೆದ್ಕೊಂಬಂದಿರೋದ್ರಿಂದ. ಆದರೆ ಗುಜರಾತ್ ತುಂಬ ಸೆಟ್ಲ್ ಆಗಿರುವಂಥ ಟೀಮ್ ಅನ್ನಿಸ್ತಾ ಇದೆ. ಗುಜರಾತ್ ತಂಡದಲ್ಲಿ ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್, ಜೋಸ್ ಬಟ್ಲರ್ ಈ ಮೂರೇ ಜನ ಮ್ಯಾಚನ್ನು ಮುಗಿಸ್ತಾ ಇದ್ದಾರೆ. 200 ಸ್ಕೋರ್ ಮಾಡೋವರೆಗೂ ಹೋಗ್ತಾ ಇದ್ದಾರೆ. ಅಂದರೆ ಈ ಮೂರು ಜನರಲ್ಲಿ ಮೂರು ಜನ ಕೂಡ ಆರೆಂಜ್ ಕ್ಯಾಪ್ನ ರೇಸಲ್ಲಿದ್ದಾರೆ. ಹೈಯೆಸ್ಟ್ ರನ್ ಗಳಿಸಿರುವಂಥ ಟಾಪ್ 5ಅಲ್ಲಿ ಇವರು ಮೂರು ಜನ ಇದ್ದಾರೆ. ಒಂದೇ ಟೀಮ್ನ ಮೂರು ಜನ, ಜೋಸ್ ಬಟ್ಲರ್, ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್. ಸಾಯಿ ಸುದರ್ಶನ್ ಅಂತೂ ರೇಸಲ್ಲಿದ್ದಾರೆ, ಟಾಪ್ 1ಲ್ಲಿರ್ತಾರೆ. ಆಮೇಲೆ ಸೂರ್ಯಕುಮಾರ್ ಯಾದವ್ ಬರ್ತಾರೆ, ಆಮೇಲೆ Virat Kohli ಬರ್ತಾರೆ, ಮತ್ತು ಸಾಯಿ ಸುದರ್ಶನ್. ಇವತ್ತಿನ ಪಂದ್ಯದಲ್ಲಿ ಮತ್ತೆ ಸಾಯಿ ಸುದರ್ಶನ್ ಹೋಗ್ಬೋದು, ಇಲ್ಲ ಇನ್ನೊಂದು ಸೂರ್ಯಕುಮಾರ್ ಯಾದವ್ಗೆ ಅವಕಾಶ ಸಿಗ್ಬೋದು. ಒಂಥರ ಆರೆಂಜ್ ಕ್ಯಾಪ್ ರೇಸಲ್ಲಿ. ಹಾಗೆಯೇ ಇಲ್ಲಿ ಪರ್ಪಲ್ ಕ್ಯಾಪ್ ಅಂತೂ prasiddh krishna ಅವರಿಗೆ ಮತ್ತೊಮ್ಮೆ ಸಿಗುವಂಥ ಸಾಧ್ಯತೆನೇ ಹೆಚ್ಚಾಗಿದೆ. ಹಾಗಾಗಿ ಆರೆಂಜ್ ಪರ್ಪಲ್ ಕ್ಯಾಪ್ ಎರಡನ್ನೂ ಕೂಡ ತಲೆ ಮೇಲೆ ಹಾಕ್ಕೊಂಡಿರುವಂಥ ಗುಜರಾತ್ ಒಂಥರದಲ್ಲಿ ಗೆಲ್ಲೋ ಫೇವ್ರೇಟ್ ಆಗಿದ್ದರೆ, ಜೊತೆಗೆ ಈಗಾಗಲೇ 10 ಪಂದ್ಯಗಳಲ್ಲೇ 14 ಪಾಯಿಂಟ್ ತಗೊಂಡಿದ್ರೆ, ಮುಂಬೈ 11ರಲ್ಲಿ 14 ಪಾಯಿಂಟ್ ತಗೊಂಡು 5 ಮ್ಯಾಚ್ಗಳನ್ನು ಸತತವಾಗಿ ಗೆದ್ದಿರೋದ್ರಿಂದ ನಾವೇನು ಕಮ್ಮಿ ಇಲ್ಲ, ನಾವು ನಿಮ್ಮನ್ನು ಸೋಲಿಸ್ತೀವಿ ಅಂತ ಗುಜರಾತ್ ಹೇಳ್ತಾ ಇದೆ. ಹಾಗಾಗಿ ಒಂದು ಅದ್ಭುತವಾದ ಪಂದ್ಯ, ಒಂದು ರೋಚಕವಾದಂಥ ಪಂದ್ಯವನ್ನು ನಿರೀಕ್ಷೆ ಮಾಡ್ಬೋದು. ಇವತ್ತಿನ ಪಂದ್ಯ ಟೇಬಲ್ ಟಾಪರ್ ಯಾರು, ಹಾಗೆಯೇ ಯಾರು 1, 2 ಅಲ್ಲಿ ರೇಸಲ್ಲಿ ಬರ್ತಾರೆ ಅನ್ನೋದನ್ನು ಬಹುತೇಕ ನಿರ್ಧರಿಸುವಂಥ ಪಂದ್ಯ ಆಗುತ್ತೆ. ಯಾಕೆಂದರೆ 12ನೇ 13ನೇ ಪಂದ್ಯಗಳು, ಇನ್ನು ಕೇವಲ ಒಂದೆರಡು ಪಂದ್ಯಗಳು ಬಾಕಿ ಇರೋದ್ರಿಂದ ಇಲ್ಲೇ ಟೇಬಲಲ್ಲಿ 1, 2ರಲ್ಲಿ ಯಾರಿರ್ತಾರೆ ಅದು ನಿರ್ಧಾರ ಆಗುವ ಸಾಧ್ಯತೆ ಇನ್ನೂ ಹತ್ತಿರ ಆಗ್ತಾ ಇದೆ.